ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಎತ್ಕೊಂಡೋಗಿ ಇಟ್ಕೊಂಡಂಥ ಪ್ರಕರಣವನ್ನೇ ಖುಲಾಸೆ ಮಾಡಿಬಿಟ್ಟವ್ರೆ ಅಂತಂದರೆ ಇನ್ಯಾವ ಪ್ರಕರಣವನ್ನು ನೀವುಗಳು ಶಿಕ್ಷೆ ಆಗ್ತದೆ ಅಂತ ಅನ್ಕೋತೀರಿ ನೀವು ಹೇಳಿ? ಮತ್ತೆ ಏನು ಸರ್ ಇಷ್ಟೊಂದು ಮಾಡಿಬಿಟ್ಟವ್ರೆ, ಇಷ್ಟೊಂದು ವೀಡಿಯೋಗಳು, ಇಷ್ಟೊಂದು ಸಿ ಸಿ ಟಿ ವಿಗಳು ಒಡೆದು ದೃಶ್ಯ ಎಲ್ಲ ಸಿಕ್ಬಿಟ್ಟಿದೆ ಸರ್, ಇಂಚು ಶಾಟ್ ಹೊಡಿದು ಕಿಕ್ ಮಾಡೋದು ಹಿಂಗೆ ಮಾಡೋದೆಲ್ಲ ಅಂತ ಕತ್ತರಿಸಿರೋದೇ ಕೊಟ್ಟಿದ್ದೀವಲ್ಲ ನಾವು, ಚುಚ್ಚಿರೋದೇ ಕೊಟ್ಟಿದ್ದೀವಲ್ಲ, ಪೀಸ್ ಪೀಸ್ ಮಾಡಿ ತಲೆ ಎಳ್ಕೊಂಡು ಹೋಗಿರೋದೇ ಕೊಡ್ತೀವಿ, ಇವೆಲ್ಲ ನಾವು ಕೊಟ್ಟಾಗಿದೆ. ಇವೆಲ್ಲ ನ್ಯಾಯಾಲಯಕ್ಕೆ ಇದೇನು ಹೊಸದಲ್ಲ ನಾವು ಕೊಟ್ಟಿರುವಂಥದ್ದು. ಕಡ್ದು ಕಡ್ದು ಇಪ್ಪತ್ತು ಜನ ಪೀಸ್ ಮಾಡಿ ಅಲ್ಲೇ ಭಾಗ ಮಾಡಿರೋದು ಕೊಟ್ಟಿದ್ದೀವಿ. ಅದೇನು ಅದರಿಂದ ಏನು ಸರ್ ನೀವು ಹಿಂಗೆ ಹೇಳ್ತೀರಾ ಅಂದರೆ ಪೊಲೀಸರು ನಾವು
ಅಭಿ ಅಭಿಮಾನಿಗಳು ಫುಲ್ ನಿರಾಳ ಆಗ್ಬಿಡ್ತಾರೆ ನಾವು ಈ ಮಾತುಗಳನ್ನು ಕೇಳ್ಬಿಟ್ಟಾಗ.
ಹಂಗೆ ಅಲ್ಲ, ನಾನು ಯಾರ ಪರವಾಗೂ ಮಾತಾಡ್ತಾ ಇಲ್ಲ, ನಾನು ವಾಸ್ತವಿಕತೆ ಮಾತಾಡ್ತೀನಿ ಅಷ್ಟೇ. ನಾಳೆ ಏನು ಆಗ್ಬಿಡ್ತದೆ ಏನಾಗಲ್ಲ ಅಂತ ಅನ್ನುವಂಥ ತೀರ್ಪು ಕೊಡೋದಕ್ಕೆ ನಾವು ಯಾರೂ ಅಲ್ಲ ಜಗತ್ತಲ್ಲಿ. ಏನು ತೀರ್ಮಾನ ಮಾಡೋದಕ್ಕೆ ಅಂತ ಆಗಲೇ ಈಗಾಗಲೇ ಅಲ್ಲ ಚಾರ್ಜ್ ಶೀಟ್ ಒಳಗಡೆ ಹೋಗ್ತಾರೆ, ಮತ್ತು ಅವ್ರ ತ ಅವರು ಸಾಕ್ಷಿಗಳನ್ನ ಹೇಳ್ತಕ್ಕಂಥವ್ರ ಮೇಲೆ ನಿಂತಿರುತ್ತೆ ಪೂರ್ಣ ಪ್ರಮಾಣದಲ್ಲಿ, ಅದು ನಡೆಯುತ್ತೆ ಅವತ್ತೊಂದು ದಿವಸ ಪ್ರಕ್ರಿಯೆ. ಆದರೆ ನಾವು ಹಿಂದೆ ಮಾಡ್ಕೊಂಬಂದಿದ್ದಂಥ ಎಕ್ಸಾಂಪಲ್ ಹೇಳಿದಾಗ ಏನಾಗುತ್ತೆ ಅಂದರೆ, ಇದಕ್ಕಂತ ಬೀಭತ್ಸವಾದಂತಹ ನಾವು ಸಿ ಸಿ ಟಿ ವಿ ಫುಟೇಜ್ಗಳು ಕೊಟ್ಟಿದ್ದೀವಿ ನ್ಯಾಯಾಲಯಕ್ಕೆ. ಓಡಿಸ್ಕೊಂಡೋಗಿ ಕತ್ತರಿಸಿ ಭಾಳ ತುಂಬ ಚೆನ್ನಾಗಿ ಒಂಥರ ಏನು ಎಚ್ ಡಿ ಕ್ವಾಲಿಟಿ, ಅದೇನು ಆರ್ಡಿನರಿ ಅಲ್ಲ ಅವು ಅಂಥವನು ಸಹ ನಾವು ನಾವುಗಳು ನಾವು ಮ ಝೀರೋ ಸುತ್ತಿಸ್ಕೊಂಡು ಈಚೆ ಬಂದಿರುವಂಥದ್ದು ಇದೆ. ನ್ಯಾಯಾಲಯ ಪ್ರ ತಗೊಳ್ಳುವಂಥ ರೀತಿಯೇ ಬೇರೆ, ಅದರ ಪ್ರಕ್ರಿಯೆನೇಗಳೇ ಬೇರೆ. ಏನು ತಗೋಬೇಕು ಏನು ತಗೋಬಾರ್ದು ಅಂತ ನ್ಯಾಯಾಲಯಕ್ಕೆ ಭಾಳ ಸ್ಪಷ್ಟವಾಗಿ ಗೊತ್ತಿದೆ, ಗೊತ್ತಿರೋದು ಗೊತ್ತಿರೋದ್ರಿಂದ ನಾವೇನು ಅಲ್ಲೇನು ಬೇಳೆಕಾಳು ಬೇಯಿಸೋಕ್ಕಾಗೋದಿಲ್ಲ. ನಮ್ಮ ಕೆಲಸ ಏನು, ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ಸಾಕ್ಷಿದಾರನ ಕರ್ಕೊಂಡೋಗಿ ಹೇಳಿಸ್ತಕ್ಕಂಥದ್ದು ಅಷ್ಟೇ ಕೆಲಸ, ಬಿಟ್ಟರೆ ಬೇರೆ ಏನಿಲ್ಲ. ಉಳಿದಿದ್ದೆಲ್ಲ ಅಲ್ಲಿ ಪ ನಮ್ಮ ಪ್ರಾಸಿಕ್ಯೂಟರ್ ಇರ್ತಾರೆ, ಅವ್ರು ಪ್ರಾಸಿಕ್ಯೂಟರ್ ಇರ್ತಾರೆ, ಅವರೆಲ್ಲ ಮಾಡ್ತಾರೆ. ಅದರಿಂದ ಯಾರು ಏನೇ ಹೇಳಿದ್ರು ಏನು ಆಗ್ಬಿಡ್ಬೋದು, ಇದು ಏನು ಆಗೋಯ್ತದೆ, ಪರ್ಮನೆಂಟಾ, ನಲ್ವತ್ತು ಸಾಯೋವರೆಗೂ ಜೈಲ, ಇಲ್ಲ ಹೆಂಗಿಂಗ, ಇಲ್ಲ ಅಂದರೆ ಪ ಇನ್ನೇನು ಇದ, ಅದೇನು ತೀರ್ಮಾನ ಯಾವ ಕಾರಣಕ್ಕೂ ಯಾರೂ ಕೊಡೋಕ್ಕಾಗಲ್ಲ, ಅದ ಸಾಧ್ಯನೇ ಇಲ್ಲ ಕೊಡೋದಕ್ಕೆ. ನಾನು ಹೇಳಿದ್ನಲ್ಲ ಕೆಲವಷ್ಟೆಲ್ಲ ಅಷ್ಟೇ, ಇನ್ನೇನು ಬೇರೆ ಉಳ್ಕೊಂಡಿಲ್ಲ. ಆ ತನಿಖೆ ಅಷ್ಟೊತ್ತಿಗೆ ಈ ಕೊಟ್ಟಿರ್ತಕ್ಕಂಥ ಸಾಕ್ಷಿದಾರರುಗಳು ಅಯ್ಯೋ ಬಿಡಯ್ಯ ಏನೋ ಹೇಳೋದು ಸುಮ್ಮನೆ ರಾಮಾಯಣ ಬೇಡ, ಅರ್ಥ ಆಯ್ತಲ್ಲ. ನಮ್ಮ ಸಾಕ್ಷಿದಾರರುಗಳು ನಾವು ಹಲವಾರು ವರ್ಷಗಳಿಂದ ನೋಡ್ಕೊಂಡು ಏನು ಬಂದಿದ್ದೀವಲ್ಲ, ಹಲವಾರು ಕೇಸ್ಗಳಲ್ಲಿ ಗಂಡನ್ನ ಬರ್ಬರವಾಗಿ ಹತ್ಯೆ ಮಾಡಿರ್ತಾರೆ, ಎದುರುಗಡೆ ಹೆಂಡ್ತಿ ಹೆಂಡ್ತಿನೇ ಕಂಪ್ಲೇಂಟ್ ಮಾಡ್ಕೊಂಡಿರ್ತೀವಿ. ಆ ಕಂಪ್ಲೇನೆಂಟ್ನೇ ಆ ಹೆಂಡ್ತಿನೇ ಆ ಮರ್ಡರ್ ಮಾಡಿರ್ತಾನಲ್ಲ ಅವ್ರ ಜೊತೆ ಕೋರ್ಟಿಗೆ ಬರ್ತಾರೆ. ಅರ್ಥ ಆಯ್ತಲ್ಲ? ಯಾಕೆ ಬರ್ತಾರೆ ಅಂತ ಅಂದರೆ ಮನಸ್ಥಿತಿ ಅರ್ಥ ಆಯ್ತು. ನಮ್ಮ ನಮ್ಮ ಮನಸ್ಸು, ನಮ್ಮ ಮನ ಮನಸ್ಸಿನ ರೀತಿನೇ ಹಂಗೆ. ಇನ್ನೇನು ಬೇರೆ ರೀತಿಯಿಂದ ಅವನ ಜೊತೆ ಅವಳು ಬಂದ್ಬಿಡ್ತಾವಳೆ ಅಂತ ಅಂದರೆ ನಾವು ಸಂಬಂಧ ಕಲ್ಪಿಸುವಂಥದ್ದಲ್ಲ. ನಮ್ಮ ಮನಸ್ಸೇ ಹಂಗೆ ನಮ್ಮದು, ನಮ್ಮ ಜನಗಳದು. ಅಯ್ಯೋ ಆಯಿತು ಬಿಡಯ್ಯ, ಈಗ ಸತ್ತೋನ್ ಬರ್ತಾನ, ಏನು ಬಿಡು, ಏನು ಹಾಳಾಗೋದು, ಬುದ್ಧಿ ಕಲ್ತ್ಕೊಂಡ ಜೈಲಲ್ಲಿದ್ದ ಅವನು, ಇನ್ನು ಇಷ್ಟು ದಿವಸ ಇದ್ನಲ್ಲ ಬಿಡು ಸಾಕು, ಇಷ್ಟು ಇಷ್ಟು ಕಲ್ತ್ಕೊಬಿಟ್ಟಿರ್ತಾನಲ್ಲ ಅನ್ನುವಂಥದ್ದು ನಮ್ಮ ಪೂರ್ಣ ನಮ್ಮ ನ ಹೌದು, ನಮ್ಮ ಕ್ಷಮಾಗುಣಗಳೇ ಹಂಗೆ, ಅವು ವರ್ಕ್ ಆಗಿಬಿಡ್ತವೆ ಕೋರ್ಟ್ಗಳಲ್ಲಿ ಅಷ್ಟೇ, ಬೇರೆ ಇನ್ನೇನೂ ಇಲ್ಲ.
ಕ್ಷಮಾಗುಣ. ಇಷ್ಟೆಲ್ಲ ಆಯಿತು, ಓಕೆ, ಈಗ ಚಾರ್ಜ್ ಶೀಟ್ ಬರುತ್ತೆ, ಎಲ್ಲ ಆಯಿತು. ಒಂದು ವೇಳೆ ಈಗ ದರ್ಶನ್ ಇದರಲ್ಲಿ ಆರೋಪಿ ಅಂತ ಹೇಳಿ ತೀರ್ಪು ಹೊರಗೆ ಬಂದುಬಿಟ್ರೆ ಅದಾದ ನಂತರ ಅವ್ರಿಗೆ ಬೇಲ್ ಸಿಗೋ ಚಾನ್ಸಸ್ ಇರುತ್ತೆ ಸರ್?
ನೋಡಿ, ಒಂದು ವೇಳೆ ಅಕಸ್ಮಾತ್ ಏನಾದರೂ ಇದು ಕನ್ವಿಕ್ಷನ್ ಆಗ್ಬಿಡ್ತು ನೀವು ಹೇಳ್ತಾ ಇರೋ ಪ್ರಕಾರ ಅಂತಂದರೆ, ಅದ್ರ ಮೇಲೆ ಸುಪ್ರೀಂ ಕೋರ್ಟ್ ಇರ್ತದೆ, ಹೈಕೋರ್ಟ್ ಇರ್ತದೆ, ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟಲ್ಲಿ ಬೇಲ್ ಮಾಡಿಸುವಂಥದ್ದು ಇರ್ತದೆ, ಬೇಲ್ ಕೊಡುವಂಥದ್ದು, ಮತ್ತು ಬೇಲ್ ಕೊಟ್ಟು ಅದರ ಆರ್ಗ್ಯುಮೆಂಟ್ ಆಗುವಂಥದ್ದು ಇರ್ತದೆ. ಅದಾದಮೇಲೆ ಅಕಸ್ಮಾತು ಆ ಮನುಷ್ಯನಿಗೆ ಅಲ್ಲೇ ಆಗಲಿಲ್ಲ ಅಂದರೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಬೇರೆ are so many ಪ್ರಕ್ರಿಯೆಗಳಿರ್ತವೆ. ಆ ಕಾರಣಕ್ಕೋಸ್ಕರನೇ ಇದನ್ನು ಕಾದು ನೋಡೋಣ. ನಾನು ನಾನೇನು ಅಂದ್ಕೊಂಡಿದ್ದೀನೋ, ನಾನೇನು ಈಗ ಮಾತಾಡಿದ್ನಲ್ಲ ಕೆಲವಷ್ಟೆಲ್ಲನೂ ಸಾಕ್ಷಿದಾರಗಳ ಮನಸ್ಥಿತಿಗಳು ಅಂತ ಅಂದ್ನಲ್ಲ, ಅದು ತುಂಬ ನಾನು ಅಧ್ಯಯನ ಮಾಡಿಬಿಟ್ಟಿರೋದ್ರಿಂದ, ಅದು ಇವನೊಬ್ಬ ದೊಡ್ಡ ಫ್ಯಾನ್ ಆಗಿರೋದು, ದೊಡ್ಡ ಸ್ಟಾರ್ ಆಗಿರೋದ್ರಿಂದ ಅವೆಲ್ಲೋ ಅವನ ಪರವಾಗಿ ವಾಲ್ ಬಿಡ್ತಾವ ಒಂದು ಕಡೆಗೆ, ಅಗೋಚರವಾಗಿ ವಾಲ್ತವ. ಎವಿಡೆನ್ಸ್ ತನಿಖೆ ಇವರೇನು ಸಾಕ್ಷಿಗಳನ್ನ ಅವರು ಶ ಹೇಳಿಕೆಗಳನ್ನ ಮಾಡಿಸುವಂಥ ಸಮಯದಲ್ಲಿ ಅವು ಗೊತ್ತಿಲ್ಲದಾಗೆ ವಾಲ್ತವ. ಲಂಚ ಅಂತ ಹೇಳಲ್ಲ ನಾನು, ಅವ್ರು ದುಡ್ಡು ಇಸ್ಕೊಬಿಡ್ತಾರೆ ಅಂತ. ಪಾಪ ಅಯ್ಯೋ ರೀ ನಾವು ಪಾಪ ಯಾಕ್ರೀ ಇಷ್ಟು ವರ್ಷ ಅನ್ನುವಂಥದ್ದು ಎಲ್ಲಾದ್ರೂ ಅವ್ರ ತಲೆಗೆ ಬರುತ್ತಾ ಅನ್ನುವಂಥದ್ದು. ಯಾಕೆಂದರೆ ಈಗಾಗಲೇ ಬಂದಿರುವಂಥ ಹಲವಾರು ಕೇಸ್ಗಳು ನಾವು ನೋಡ್ಬಿಟ್ಟಿದ್ದೀವಿ. ಅಯ್ಯೋ ಬಿಡಿ ಸರ್, ಹೋಗಲಿ, ಮೂರು ವರ್ಷ ಎರಡು ವರ್ಷ ಇದ್ದ ಸರ್, ಇನ್ನು ಎಷ್ಟು ದಿವಸ ಅಂತ ಸರ್, ಆಗೋಳು ಮಕ್ಕಳುಗಳೆಲ್ಲ ಪಾಪ ಕಷ್ಟ, ಹೆಂಡ್ತಿ ಮಕ್ಕಳಿಗೆಲ್ಲ ಸರ್ ಭಾಳ ಕಷ್ಟ ಆಯ್ತದೆ, ಇನ್ನೂ ಎಷ್ಟು ದಿವಸ ಇರ್ಸು ಸರ್, ಬುದ್ಧಿ ಕಲ್ತ್ಕೊಂಡು ಸರ್ ಈಗೆಲ್ಲ ಆಗಲೇ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅಂತ ನಾವು ಹೇಳ್ರೆ ಹೇಳ್ರೆ ಎವಿಡೆನ್ಸ್ ಹೇಳ್ರೆ ಬನ್ರೆ ಬಾಕ್ಸ್ಗೆ ಅಂತ ಎಲ್ಲ ಹೇಳಿ ಕರ್ಕೊಂಡೋದು ಲಾಸ್ಟಲ್ಲಿ ಹಂಗೆ ಹೇಳ್ಬಿಟ್ಟು ಹೋಗ್ಬಿಟ್ಟು ಬಂದ್ಬಿಡ್ತಾರೆ. ಅಂಥವ್ರು ಇರ್ತಾರೆ. ಅವ್ರಿಗೆ ನಾವು ಏನು ಮಾಡೋಕ್ಕಾಗುತ್ತೆ? ನೀವೇನು ಕ್ರಮ ಜರುಗಿಸೋಕ್ಕಾಗೋದೇ ಇಲ್ಲ ಅವ್ರ ಮೇಲೆಲ್ಲ. ಈಗ ಸಾಕ್ಷಿದಾರಗಳ ಮೇಲೆ ನೀವೇನು ಮಾಡಿ ಒನ್ ಸಿಕ್ಸ್ಟಿ ಫೋರ್ ಅಂತ ಮಾ ಹೇಳ್ತೀರಾ, ಒನ್ ಸಿಕ್ಸ್ಟಿ ಫೋರ್ ಇದೆ ಮಾಡ್ತಾರೆ. ಅವ್ರ ವಿರುದ್ಧವಾಗಿ ಎಲ್ಲಿ ನಾವೆಲ್ಲರ ಕ್ರಮ ಮಾಡಿರುವಂಥದ್ದು ಕೋರ್ಟು ನ್ಯಾಯಾಲಯದಲ್ಲಿ ಕ್ರಮ ಮಾಡಿ ಜೈಲು ನೀವು ಯಾವಾಗಾರು ನೋಡಿದ್ದೀರಾ? ಇಷ್ಟು ವರ್ಷ ನೀವು ಜರ್ನಲಿಸಮ್ ಮಾಡಿದ್ದೀರಿ. ಇಲ್ಲ. ಅದೇನಾಗುತ್ತೆ ಅಂದರೆ ಒಂದು ಒಂದು ಭಯದ ವಾತ ಭಯ, ನೋಡಪ್ಪ ಮ್ಯಾಜಿಸ್ಟ್ರೇಟ್ ಅವ್ರ ಮುಂದೆ ಹೇಳಿದೆಯೇ ನೀನು ಈ ಥರ ಮತ್ತೆ ಹೇಳಬೇಕು ನೀನು ಹಾಗೆ ಹೀಗೆ ಅಂತೇಳಿ ಅಂತ. ಅವು ಕೆಲವಷ್ಟೆಲ್ಲ ಅವೂ ಸಹ ತುಂಬ ವರ್ಕ್ ಆಗದೆ ಇರ್ತಕ್ಕಂಥವು, ಇವನ ವಿರುದ್ಧವಾಗೇ ಇವನ ಇವನ ಪರವಾಗೇ ವಾಲ್ಬಿಟ್ಟಿರ್ತಕ್ಕಂಥವೆಲ್ಲ ತುಂಬ ಜಾಸ್ತಿ ಆಗಿರ್ತವೆ. ಒಬ್ಬ ಕಠೋರವಾದಂತಹ, ಹೌದಲ್ವಾ, ನೂರ ಎಂಟು ದಿವಸ hundred and eight days doctor Rajkumar ಅವ್ರನ್ನ ಎತ್ಕೊಂಡೋಗಿ ಇಟ್ಕೊಂಡಂಥ ಪ್ರಕರಣವನ್ನೇ ಖುಲಾಸೆ ಮಾಡಿಬಿಟ್ಟವ್ರೆ ಅಂತಂದರೆ ಇನ್ಯಾವ ಪ್ರಕರಣವನ್ನು ನೀವುಗಳು ಶಿಕ್ಷೆ ಆಗ್ತದೆ ಅಂತ ಅನ್ಕೋತೀರಿ ನೀವು ಹೇಳಿ? ಮತ್ತೆ ಈ ರಾಜ್ಯ ಎಲ್ಲ ಪ್ರತಿ ದಿವಸ ಕಣ್ಣೀರು ಹಾಕ್ಬಿಟ್ಟವ್ರೆ. ಈ ದೇಶ, ಈ ರಾಜ್ಯ ಎಲ್ಲ ಹತ್ತು ಉರಿದೋಗ್ಬಿಟ್ಟಿದೆ. ಪ್ರತಿ ದಿವಸ ಪ್ರಾರ್ಥನೆಗಳು ನೋಡಿದ್ದೀವಿ ನಾವು. ಪ್ರತಿ ಕ್ಷಣ ಬರ್ತಾರೆ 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 ಎನ್ನುವಂಥದ್ದು. ಅಂದರೆ ಪ್ರಕರಣದಲ್ಲಿ ರಾಜ್ಕುಮಾರ್ ಅವ್ರನ್ನ ಕಿಡ್ನಾಪೇ ಮಾಡಲಿಲ್ವಾ? ರಾಜ್ಕುಮಾರ್ ಅವ್ರನ್ನ ಕಾಡಿನಲ್ಲಿ ಇಟ್ಕೊಂಡೇ ಇಲ್ವಾ? ರಾಜ್ಕುಮಾರ್ ಅವ್ರನ್ನ ಬಿಡಿಸ್ಕೊಳ್ಳೋ ಬಿಡುಗಡೆಗಾದಂತಹ ಎಲ್ಲ ಇವುಗಳು ಪ್ರಕ್ರಿಯೆಗಳು ಸುಳ್ಳ, ಅವನು ಹೊತ್ಕೊಂಡು ಹೋದದ್ದು ಸುಳ್ಳ, ಈ ಪ್ರಕರಣನೇ ಸುಳ್ಳ, ಅಕ್ವಿಟ್ ಆಗ್ಬಿಟ್ಟಿದೆ. ಇದು ನಾವು ಅತ್ಯಂತ ಗಂಭೀರವಾಗಿ ತಗೋಬೇಕಾದಂಥ ವಿಚಾರ ಇದು. ಆ ಕಾರಣಕ್ಕೆ ಇಂಥ ಪ್ರಶ್ನೆಗಳಿಗೆ ಉತ್ತರ ಹೇಳೋದು ಭಾಳ ಕಷ್ಟ. ಅದನ್ನು ನಾವು ನೋಡಿದ್ದೀವಲ್ಲ. ನಾನು ನಿಮ್ಗೆ ಫೈನಲಾಗಿ ಒಂದು ವರ್ಡಿಕ್ಟೇ ಕೊಟ್ಬಿಟ್ಟೆ ವೀರಪ್ಪಂದ. ಅಷ್ಟೊತ್ತಿಗಾಗಲೇ ಆ ಮನುಷ್ಯ ನೂರಾರು ಜನ ಸಾಯಿಸ್ಬಿಟ್ಟಿದ್ದ, ಹೌದಲ್ವಾ? ಅವನ ಮೇಲೆ ಅಗಾಧವಾದಂಥ ಚಾರ್ಜ್ ಶೀಟ್ಗಳು ಈಗಾಗಲೇ ರಾಜ್ಯಾದ್ಯಂತ ತಮಿಳುನಾಡು, ಕೇರಳ, ಕರ್ನಾಟಕ ಎಲ್ಲ ಕಡೆ ದಾಖಲಾಗಿ ಅವನ ಮೇಲೆ ತುಂಬ ತುಳುಕ್ತಾ ಇತ್ತು ಕೇಸಸ್ಗಳು, ಹೌದಲ್ವಾ? ಪೂರ್ಣ ಪ್ರಮಾಣ. ಅದರ ಮಧ್ಯದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಕಿಡ್ನಾಪ್ ಮಾಡಿದಂಥ ಪ್ರಕರಣವೂ ಸಹ ಅದರಲ್ಲಿತ್ತು. ಆ ಮನುಷ್ಯನ ಹುಡುಕ್ತಾ ಇದ್ರು, ಆ ಮನುಷ್ಯ ಸಿಕ್ಕಿರಲಿಲ್ಲ. ಆದ್ರೂ ರ್ಯಾನ್ಸಮ್ನ ತಗೊಂಡು ದುಡ್ಡು ತಗೊಂಡು ಬಿಟ್ಟು ಹೋದಂಥದ್ದು ಇತ್ತು. ಆ ಪ್ರಕರಣ ಬಿಡುಗಡೆ ಸುಖಾಂತ್ಯವಾಗಿ ಬಿಡುಗಡೆ ಆಗ್ತಾರೆ ಆರೋಪಿತಗಳು ಅಂತ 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 ಅಂದರೆ ನಾವು ಈ ಪ್ರಕರಣವನ್ನು ನಾವು ಯಾವ ರೀತಿ ಯೋಚನೆ ಮಾಡಬೇಕು, ಯೋಚನೆ ಮಾಡಿ
ಅಲ್ಲ, ತುಂಬ
ದರ್ಶನ ಕರೆಕ್ಟಾಗಿ ಪ್ರಾಪರಾಗಿ ದರ್ಶನ ಕೊಟ್ಬಿಟ್ರೆ ಈ ದರ್ಶನ ಔಟು. ಈ ದರ್ಶನ ಹಿಂಗೆ ತಿರ್ಕೊಬಿಟ್ರೆ ಮುಖಗಳೆಲ್ಲ ದರ್ಶನ ಆ ಕಡೆ ಗೇಟ್ ತಗೊಂಡು ಆ ಕಡೆ ಹೊಟ್ಟೋಗ್ಬಿಡ್ತಾರೆ. ಈ ಥರ ಕಾನೂನು ಅಂದರೆ ನ್ಯಾಯಾಲಯದಲ್ಲಿ ಈ ಥರ ಸಾಕ್ಷಿಗಳಷ್ಟೇ ಭಾಳ ಪ್ರಮುಖ, ಇನ್ನು ಬೇರೆ ಏನೂ ಪ್ರಮುಖ ಅಲ್ಲ. ಏನು ಸರ್ ಇಷ್ಟೊಂದು ಮಾಡಿಬಿಟ್ಟವ್ರೆ, ಇಷ್ಟೊಂದು ವೀಡಿಯೋಗಳು, ಇಷ್ಟೊಂದು ಸಿ ಸಿ ಟಿ ವಿಗಳು ಒಡೆದು ದೃಶ್ಯ ಎಲ್ಲ ಸಿಕ್ಬಿಟ್ಟಿದೆ ಸರ್, ಇಂಚು ಶಾರ್ಟ್ ಹೊಡಿದು ಕಿಕ್ ಮಾಡೋದು ಹಿಂಗೆ ಮಾಡೋದೆಲ್ಲ ಅಂತ ಕತ್ತರಿಸಿರೋದೇ ಕೊಟ್ಟಿದ್ದೀವಲ್ಲ ನಾವು, ಚುಚ್ಚಿರೋದೇ ಕೊಟ್ಟಿದ್ದೀವಲ್ಲ, ಪೀಸ್ ಪೀಸ್ ಮಾಡಿ ತಲೆ ಎಳ್ಕೊಂಡು ಹೋಗಿರೋದೇ ಕೊಡ್ತೀವಿ. ಇವೆಲ್ಲ ನಾವು ಕೊಟ್ಟಾಗಿದೆ. ಇವೆಲ್ಲ ನ್ಯಾಯಾಲಯಕ್ಕೆ ಇದೇನು ಹೊಸದಲ್ಲ ನಾವು ಕೊಟ್ಟಿರುವಂಥದ್ದು. ಕಡ್ದು ಕಡ್ದು ಇಪ್ಪತ್ತು ಜನ ಪೀಸ್ ಮಾಡಿ ಅಲ್ಲೇ ಭಾಗ ಮಾಡಿರೋದು ಕೊಟ್ಟಿದ್ದೀವಿ. ಅದೇನು ಅದರಿಂದ ಏನು ಸರ್ ನೀವು ಹಿಂಗೆ ಹೇಳ್ತೀರಾ ಅಂದರೆ ಪೊಲೀಸರು ನಾವು.
ಅಭಿ ಅಭಿಮಾನಿಗಳು ಫುಲ್ ನಿರಾಳ ಆಗ್ಬಿಡ್ತಾರೆ ಈ ಮಾತುಗಳನ್ನು ಕೇಳ್ಬಿಟ್ಟಾಗ.